Hi friends, good evening. ಎಲ್ಲರದು ಕಾಫಿ ಆಯಿತಾ? ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಬೆಳಗಿಂದ ಏನೇನು ಕೆಲಸ ಮಾಡಿದೆ ಅಂದ್ಬಿಟ್ಟು ಹೇಳ್ತೀನಿ. ನಿನ್ನೆ ಇವತ್ತು. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಒನ್ಸ್ ಅಗೇನ್ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಬನ್ನಿ, ನಿನ್ನೆ ಇವತ್ತು ಏನೇನು ಕೆಲಸ ಮಾಡಿದೆ ಅಂದ್ಬಿಟ್ಟು ಹೇಳ್ತೀನಿ. ನಿನ್ನೆ ಏನು ಮಾಡಿದೆ ಅಂದರೆ, ಬೆಳಗ್ಗೆ ಅಡುಗೆ ಎಲ್ಲ ಮುಗಿಸಿ ಸ್ವಲ್ಪ ಪಾತ್ರೆ ಇದ್ದು ಪಾತ್ರೆ ಎಲ್ಲ ತೊಳೆದು ನೆಲ ಎಲ್ಲ ಒರೆಸಿದ್ದೆ ನಿನ್ನೆನೆ. ನೆಲ ಎಲ್ಲ ಒರೆಸಿ ಅಷ್ಟೊತ್ತಿಗೆ ಶನಿವಾರ ಅಲ್ವಾ, ಹನ್ನೆರಡು ಗಂಟೆಗೆ ನನ್ನ ಮಕ್ಕಳು ಬಂದಿದ್ದರು. ಬಂದಾದಮೇಲೆ ಬಂದಾದಮೇಲೆ ಅಷ್ಟೊತ್ತಿಗೆ ಇನ್ನೂ ನಾನು ನೆಲ ಏನು ಒರೆಸಿರ್ಲಿಲ್ಲ. ಅದೇ ಅಷ್ಟೊತ್ತಿಗೆ ನಮ್ಮ ಮಾವ ದುಡ್ಡು ಕೊಟ್ಟಿದ್ದರು, ಅಂಗಡಿಗೆ ಹೋಗಿ ರೇಷನ್ ತಗೊಂಬರ್ರಿ, ನಾನು ಬರೋಕ್ಕಾಗಲ್ಲ ಅಂತೇಳಿ. ಆಮೇಲೆ ನಾನು ನೆಲ ಎಲ್ಲ ಒರೆಸ್ಬಿಟ್ಟು ಹೋಗ್ಬಿಡೋಣ, ಆಮೇಲೆ ಬಂದು ಹೋಗಿ ಬರೋದು ಎಷ್ಟೊತ್ತಾಗುತ್ತೋ, ಲೇಟಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ನೆಲ ಎಲ್ಲ ಒರೆಸಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ದೇವರು ಸಾಮ ದೇವ್ರ ಸಾಮಗ್ರಿಗಳೆಲ್ಲ ತೊಳೆದು, ನಡುಮನೆ ಒಂದು ಬಿಟ್ಟಿದ್ದೆ, ನಾಳೆ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಆಮೇಲೆ ರೇಷನ್ ತರೋಕ್ಕೆ ಹೋದೋ. ಹೋಗಿ ಬರೋಷ್ಟೊತ್ತಿಗೆ ಒಂದು ನಾಲ್ಕೂವರೆ, ಅವ್ರ ಅಂಗಡಿಯಲ್ಲಿ ಬೇಗ ಕೊಡಲೇ ಇಲ್ಲ ಫ್ರೆಂಡ್ಸ್, ಲೇಟ್ ಮಾಡಿದ್ರು. ಆಮೇಲೆ ಹೋಗ್ಬಿಟ್ಟು ಬಂದು ಬರೋಷ್ಟೊತ್ತು ನಾ ಒಂದು ನಾಲ್ಕೂವರೆ ಆಗಿತ್ತು. ಒಂದು ಮೂರುವರೆಗೇನೋ ಹೋದೋ, ನಾಲ್ಕೂವರೆ ಆಯಿತು ಬರೋದು. ಬಂದಾದಮೇಲೆ ಅಲ್ಲೇ ನಮ್ಮವರು ನಮ್ಮ ಅಣ್ಣ ತಮ್ಮಂದಿರೇನೋ ಅಂಗಡಿ ಇಕ್ಕಿದ್ರು, ಅಲ್ಲೇ ಒಂದು ಐದು ಕೆ ಜಿ ಈರುಳ್ಳಿ ತಗೊಂಡು ಬಂದ. ಬಂದಾದಮೇಲೆ ನಾನು ಬಸ್ಲು ಮನೆ ಎಲ್ಲ ಕ್ಲೀನ್ ಮಾಡಿರಲಿಲ್ಲ. ಬಸ್ಲು ಮನೆ ಕ್ಲೀನ್ ಮಾಡಿ ಅಷ್ಟೊತ್ತಿಗೆ ಟೈಮ್ ಆಗೇ ಹೋಯಿತು, ಐದೂವರೆ. ಹೋಗಿ ಒಂದು ಕ್ಯಾನ್ ನೀರು ತಗೊಂಬಂದು ಆಮೇಲೆ ಹೊತ್ತಿ ಮುಂಚೆ ಅಡುಗೆ ಮಾಡಿಬಿಡೋಣ, ಯಾಕಂದರೆ ಅಡುಗೆ ಮಾಡಿ ಬಾಗಿಲು ತೊಳೆಯೋದು ಲೇಟ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು, ಲೈವ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಬೇಗ ಬಸ್ಲು ಮನೆಯೆಲ್ಲ ಕ್ಲೀನ್ ಮಾಡಿ ಅಡುಗೆ ಟೀ ಇಕ್ಕೊಂಡು ಕೊಟ್ಟು, ನಾನೇನು ಮೇಕೆ ಏನು ಕಟ್ಟಲಿಲ್ಲ, ಟೀ ಇಕ್ಕೊಂಡು ಕೊಟ್ಟು ಬೇಗ ಅಡುಗೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಮುಗಿಸ್ದೆ. ಮುಗಿಸಾದ್ಮೇಲೆ ಮುಗಿಸಾದ್ಮೇಲೆ ಬೇಗ ಅಡುಗೆ ಮಾಡಿ ಬಾಗಿಲೆಲ್ಲ ಅಡುಗೆ ಮಾಡಿ ಬಾಗಿಲೆಲ್ಲ ತೊಳೆದೆ. ತೊಳೆದು ಬೇಗ ಎದ್ದೇಳಬೇಕು ಅಂತ ಹೇಳ್ಬಿಟ್ಟು ಒನ್ ಅವರ್ ಲೈವ್ ಮಾಡಿದೆ ಅಷ್ಟೇ. ಆಮೇಲೆ ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೆ ಅಂದರೆ ಫ್ರೆಂಡ್ಸ್, ಒಂದು ಅಲಾರಾಮ್ ಇಟ್ಕೊಂಡಿದ್ದೆ, ಒಂದು ಐದುವರೆಗೆ ಎದ್ದೆ. ಎದ್ದಾದ್ಮೇಲೆ ಪಾತ್ರೆ ಎಲ್ಲ ಆಚೆಗೆ ಹಾಕಿ, ಅಡುಗೆ ಮನೆ ನಡುಮನೆ ಎಲ್ಲ ಮತ್ತೆ ಒರೆಸಿ, ಆಮೇಲೆ ಬಾಗ್ಲಿಗೆ ನೀರು ಹಾಕಿ, ಬಾಗಿಲಿಗೆಲ್ಲ ಹೂವು ಹಾಕಿ, ಆಮೇಲೆ ಒಳಗಡೆಗೆ ಬಂದು ಸೊಪ್ಪು ತಂದಿದ್ದೆ ನಿನ್ನೆ, ಒಂದು ಒಂದು ಕಟ್ಟು ಚಕೋತಿನ ಸೊಪ್ಪು. ಅದು ನಿನ್ನೆ ಮಶಾಪ್ ಮಾಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ನಲ್ಲ. ಆಮೇಲೆ ಅಡುಗೆ ಎಲ್ಲ ಮಾಡಿಬಿಟ್ಟು ನಾನು ಹೋಗಿ ಫ್ರೆಶಪ್ ಆಗಿ ಬಂದು ನೋಡಿ, ವಾರ ಮಾಡಿ ನಂದಿ ಉರಿತಾವೆ, ವಾರ ಎಲ್ಲ ಮಾಡಿ ನಿಧಾನಕ್ಕೆ ಮಾಡಿದೆ. ವಾರ ಎಲ್ಲ ಮಾಡಿ ನೋಡಿ ಇವಾಗ ನೋಡಿ ವಡೆ ವಡೆ ಮಾಡಿ ಇಟ್ಟಿದ್ದೀನಿ. ವಡೆ ಮಾಡಿಟ್ಟು ನೋಡಿ ಇವಾಗ ಇವಾಗ ಪಾಯಸಕ್ಕೆ ಇಟ್ಟಿದ್ದೀನಿ. ರವೆ ಎಲ್ಲ ಹುರಿದಿಟ್ಟಿದ್ದೀನಿ, ಶಾವಿಗೆ ರವೆ ಎಲ್ಲನೂ ಹುರಿದಿಟ್ಟಿದ್ದೀನಿ. ಆಮೇಲೆ ಚಿತ್ರಾನ್ನ ಮಾಡೋಣ ಅಂತಿದ್ದೆ, ಈರುಳ್ಳಿ ಕುಯ್ಯೋಕ್ಕಾಗಲ್ಲ ಫ್ರೆಂಡ್ಸ್ ನನ್ನ ಕೈಯಾಗೆ. ಆವಾಗಲೇ ಮೂರೇ ಈರುಳ್ಳಿ ಕುಯ್ದಿದ್ದು, ಮೂರು ಈರುಳ್ಳಿ ಕುಯ್ದಿದ್ದಕ್ಕೆ ಯಪ್ಪ ಕಣ್ಣಾಗೆಲ್ಲ ನೀರು ಬಂದು ಕಣ್ಣೆಲ್ಲ ರೆಡ್ಗಾಗ್ಬಿಟ್ಟವು. ಇವಾಗೂ ರೆಡ್ಡೇ ಆಗೋದು ನೋಡಿ ಕಣ್ಣು. ಕುಯ್ಯಲ್ಲ ನಾನು. ಒಂದಿಷ್ಟು ಪುಳಿಯೋಗರೆ ಗೊಜ್ಜು ಮಾಡಿ ಒಂದಿಷ್ಟು ಅನ್ನ ಮಾಡಿ ಪಾಯಸ ವಡೆ ಮಾಡೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಮಾವ ಕಳಿಸ್ತಾರೋ ಕಳಿಸಲ್ವೋ ಗೊತ್ತಿಲ್ಲ, ಕೇಳೋಣ ಒಂದು ಮಾತು ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೋ ನೋಡಬೇಕು. ನಮ್ಮ ಮನೆಯವರು ನಮ್ಮ ಮನೆಯವರು ನೋಡಿ ಅಲ್ಲಿ ತೆಂಗಿನಕಾಯಿ ಸುಲಿತಾ ಇದ್ದಾರೆ ದೇವಸ್ಥಾನಕ್ಕೆ ಹೋಗೋಕ್ಕೆ. ತೆಂಗಿನಕಾಯಿ ಸುಲಿತಾವ್ರು ನಮ್ಮ ಮನೆಯವರು. ನಮ್ಮ ಮಾವ ನೋಡಿ ಅಲ್ಲಿ ಕೂತಿದ್ದಾರೆ ಆಚೆ ಚೇರ್ ಹಾಕೊಂಡು. ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಇನ್ನು ನೋಡೋಣ. ನಮ್ಮ ಮಾವ ಕಳಿಸ್ತಾರೋ ಕಳಿಸಲ್ವೋ ಗೊತ್ತಿಲ್ಲ, ಕೇಳೋದು ಕೇಳ್ತೀನಿ. ನನ್ನ ಮಗಳು ಇಲ್ಲೇನು ಮಾಡ್ತಾವಳೆ ಅಂತಂದರೆ ನೋಡಿ ಫ್ರೆಂಡ್ಸ್, ಕುತ್ಕೊಂಡಿಲ್ಲಿ ಮೇಕಪ್ ಮಾಡ್ಕೊತಾವಳೆ. ದೇವಸ್ಥಾನಕ್ಕೆ ಕಳಿಸ್ಬಿಡ್ತಾರೆ ಅಂತ ಮೇಕಪ್ ಮಾಡ್ಕೊತಾವಳೆ. ನಾನು ಬೇಗ ಬೇಗ ಅಡುಗೆ ಮುಗ್ಸೋಣ, ಅಡುಗೆ ಕೆಲಸ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೀನಿ. ಕಾಳು ನೆನಾಕಿದೆ, ವಡೆಗೆಲ್ಲ ರುಬ್ಬಿ ವಡೆ ಎಲ್ಲ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ ನಮ್ಮ ಮರದಗಳು ತೆಂಗಿನಕಾಯಿ ಎಷ್ಟಪ್ಪ ಐತೆ ನೋಡಿ ಫ್ರೆಂಡ್ಸ್, ದಪ್ಪನೇ. ನಮ್ಮ ಮರದಗಳ್ದೆ ತೆಂಗಿನಕಾಯಿ ತುಳಿದಿಕ್ಕಿದ್ದಾರೆ, ನೋಡೋಣ ಏನು ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಮನೆಯವರು ತುಳ್ದಿಕ್ಕವ್ರೆ ತೆಂಗಿನಕಾಯಿನ, ನೋಡಬೇಕು ಕಳಿಸ್ತಾರೋ ಕಳಿಸಲ್ವೋ. ನನಗೆ ಈ ಹೊರಗಡೆ ಹೋಗಬೇಕು ಅಂತ ಆಸೆ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಬರ್ಬೇಕು ಅಂತ. ನಮ್ಮ ಮಾವ ಕಳಿಸಲ್ಲ, ಅದಕ್ಕೆ ಬೇಜಾರು ನನಗೆ. ಏನು ಮಾಡೋದು ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್, ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಮೇಕೆಲ್ಲ ಒಳಗೆ ಕಟ್ಬಿಟ್ಟು, ನಮ್ಮ ಮಾವ ಕಟ್ಟಲ್ಲ, ಮೇಕೆಲ್ಲ ಒಳಗೆ ಕಟ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಪ್ಲ್ಯಾನಿಂಗಾಗಿದ್ದೀವಿ, ನೋಡೋಣ ಕಳಿಸ್ತಾರೋ ಕಳಿಸಲ್ವೋ ಗೊತ್ತಿಲ್ಲ. ನನ್ನ ಮಗ ಇವಾಗ ಸ್ನಾನ ಮಾಡೋಕ್ಕೆ ಹೋಗೋನೆ, ಬೆಳಗಿಂದ ಅಲ್ಲಿ ಇಲ್ಲಿ ಮೆರೆದ್ಬಿಟ್ಟು ಇವಾಗ ಹೋಗೋನು ಸ್ನಾನ ಮಾಡೋಕ್ಕೆ. ಇಷ್ಟೇ ಫ್ರೆಂಡ್ಸ್, ಇವತ್ತಿನೆಲ್ಲ ಅಡುಗೆ ಮಾಡಿ ಶಿವರಾತ್ರಿ ಹಬ್ಬಕ್ಕೆ ಪಾಯಸ ವಡೆ ಪುಳಿಯೋಗರೆ ಮಾಡಿ ಇಟ್ಟು ಮಾಡ್ತಾಯಿದ್ದೀನಿ. ಇನ್ನು ಬೆಲ್ಲ ಬೆಲ್ಲ ಹಾಕಿ ನೀರಿಟ್ಟಿದ್ದೀನಿ. ನಮ್ಮ ಮನೆಗೆ ರವೆ ಪಾಯಸನೇ ತಿನ್ನೋದು ನಮ್ಮಮ್ಮ.
ಹೆಸರುಬೇಳೆ ಪಾಯಸ ಮಾಡ್ತಾರೆ, ಅದಿಷ್ಟ ನನಗೆ. ರವೆ ಪಾಯಸ ಇಷ್ಟ ಆಗಲ್ಲ. ಅಂದರೆ ನಮ್ಮ ಮಾವನಿಗೆಲ್ಲ ರವೆ ಪಾಯಸನೇ ಇಷ್ಟ. ನಮ್ಮ ಅತ್ತೆ ಇದ್ದಾಗಿಂದನೂ ರವೆ ಪಾಯಸನೇ ಮಾಡೋದವರು. ನಮಗೇನೋ ಇಷ್ಟ ಆಗಲ್ಲ, ನಮಗೆ ಹೆಸರುಬೇಳೆ ಪಾಯಸನೇ ಇಷ್ಟ. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thank you for watching. Love you all. Bye once again. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಬಾಯ್.